ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘಮಾಸ ಮಹಾತ್ಮೆಯನ್ನು ಪಾರಾಯಣ ಮಾಡ್ತಿದ್ದೀವಿ. ಅಧ್ಯಾಯ ಏಳರಲ್ಲಿ ಮೃಗಶೃಂಗನು ಕಾವೇರಿ ನದಿಯಲ್ಲಿ ಇಳಿದು ಕಠೋರವಾದ ತಪಸ್ಸನ್ನು ಆಚರಿಸಿದಾಗ ಯಮನು ಪ್ರಸನ್ನನಾಗಿ ಮೃಗಶೃಂಗನ ನಿಸ್ವಾರ್ಥ ಸೇವೆಗೆ, ಪರೋಪಕಾರಕ್ಕೆ ಮೆಚ್ಚಿ ಆ ಮರಣ ಹೊಂದಿದ್ದಂತಹ ಮೂರು ಕನ್ಯೆಯರಿಗೆ ಮರುಜೀವವನ್ನು ಕೊಡಲು ಅನುಗ್ರಹಿಸಿ, ಅಂತೆಯೇ ಯಾರೆಲ್ಲ ಯಮನ ಮಂತ್ರಗಳನ್ನು ಹೇಳ್ತಾರೋ ಅವರಿಗೆ ಯಾವ ದುರ್ಗುಣಗಳು ಉಂಟಾಗುವುದಿಲ್ಲ ಅಂತ ಹರಸಿರ್ತಾನೆ. ಇಂದು ಎಂಟು ಹಾಗೂ ಒಂಬತ್ತನೇ ಅಧ್ಯಾಯದ ಪಾರಾಯಣವನ್ನು ಮಾಡೋಣ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಅಷ್ಟಮೋಧ್ಯಾಯ ಯಮಲೋಕ ವರ್ಣನೆ. ಮೃಗಶೃಂಗನ ತಪಸ್ಸು ಮತ್ತು ಯಮನ ಕೃಪೆಯಿಂದ ಆ ಮೂರು ಜನ ಕನ್ಯೆಯರು ಯಮಲೋಕದಿಂದ ಭೂಲೋಕಕ್ಕೆ ಮರಳಿ ಬಂದಿದ್ದಾರೆ. ಮೂರು ಜನ ಕನ್ಯೆಯರು ತಮ್ಮ ತಂದೆ ತಾಯಿಯರಿಗೆ ತಾವು ಕಂಡಂತಹ ಯಮಲೋಕದ ವರ್ಣನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಯಮಲೋಕದಲ್ಲಿ ಜೀವರು ತಾವು ಮಾಡಿದ ಪಾಪ ಪುಣ್ಯಗಳಿಗೆ ಅನುಗುಣವಾಗಿ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ಈ ಅಧ್ಯಾಯದಲ್ಲಿರುವಂತಹ ಯಮಲೋಕ ವರ್ಣನೆ. ಯಮಲೋಕವನ್ನು ತಲುಪಿದಂತಹ ಪ್ರತಿಯೊಬ್ಬ ಪಾಪಿ ಜೀವಿಯು ತಾನು ಮಾಡಿದ ಪಾಪಗಳಿಗೆ ತಕ್ಕ ಶಿಕ್ಷೆಯನ್ನು ತಪ್ಪದೇ ಅನುಭವಿಸ್ತಾನೆ. ಕೆಲವರಿಗೆ ಕೆಂಪಗೆ ಕಾಯಿಸಿದ ಕಂಬವನ್ನು ಅಪ್ಪಿಕೊಳ್ಳುವಂತೆ ದಂಡ ವಿಧಿಸಿದರೆ, ಇನ್ನು ಕೆಲವರನ್ನ ಮರಳುತ್ತಿರುವಂತಹ ಕಾದ ಎಣ್ಣೆಯಲ್ಲಿ ಹಾಕುತ್ತಾರೆ. ಇನ್ನು ಕೆಲವರನ್ನ ವಿಷಸರ್ಪಗಳಿರುವಂತಹ ತೊಟ್ಟಿಯಲ್ಲಿ ಮುಳುಗಿಸಿ ಬಿಡ್ತಾರೆ. ಕೆಲವು ಪಾಪಿಗಳನ್ನು ತಲೆ ಕೆಳಗಾಗಿ ನೇತು ಹಾಕಿ ಕೆಳಗಿನಿಂದ ದಗದಗನೆ ಉರಿಯುವ ಬೆಂಕಿಯನ್ನು ಹಾಕುತ್ತಾರೆ. ಈ ರೀತಿಯಾಗಿ ನಾನಾ ವಿಧವಾದ ಶಿಕ್ಷೆಯನ್ನು ಪ್ರತಿಯೊಬ್ಬ ಪಾಪಿಗಳು ಅನುಭವಿಸಲೇಬೇಕಾಗುತ್ತದೆ. ಈ ಬಗೆಯಾದ ನರಕದ ವಿವರಣೆಯನ್ನು ಕೇಳಿ ಆ ಕನ್ಯೆಯರ ತಂದೆ ತಾಯಿಯರು ಅತ್ಯಂತ ಭಯಗ್ರಸ್ತರಾಗ್ತಾರೆ. ಆಗ ಅವರನ್ನು ಗಮನಿಸಿದಂತಹ ಆ ಕನ್ಯೆಯರು, ನೀವು ಭಯಪಡುವ ಅಗತ್ಯವಿಲ್ಲ. ಈ ನರಕ ಮಾರ್ಗದಿಂದ ಬಿಡುಗಡೆ ಹೊಂದುವ ಮಾರ್ಗೋಪಾಯಗಳಿವೆ. ಪ್ರತಿಯೊಬ್ಬ ಮನುಷ್ಯನೂ ಇಹದಲ್ಲಿ ಸುಖ ಸಂಪದಗಳನ್ನು ಹೊಂದಿ ಪರಲೋಕದಲ್ಲಿ ಸದ್ಗತಿಯನ್ನು ಹೊಂದೋದಕ್ಕೆ ಒಂದು ಸುಲಭ ಉಪಾಯವಿದೆ. ಆ ಸುಲಭ ಮಾರ್ಗವೆಂದರೆ ಪ್ರತಿಯೊಬ್ಬ ಮನುಷ್ಯನೂ ಅಬಾಲವೃದ್ಧರಾಗಿ ಮಾಘ ಮಾಸದಲ್ಲಿ ಪ್ರತಿನಿತ್ಯವೂ ಪ್ರಾತಃ ಕಾಲದಲ್ಲಿ ಮಾಡಿದ ನದಿ ಸ್ನಾನ, ಯಥಾಶಕ್ತಿ ದಾನ, ಪೂಜೆ, ಮಂತ್ರಜಪ, ಭಗವಂತನ ಪುಣ್ಯನಾಮಸ್ಮರಣೆ, ಸತ್ಸಂಗ, ಭಜನೆ, ನಾಮ ಸಂಕೀರ್ತನೆ ಇವುಗಳ ಮಹಿಮೆಯಿಂದ ನಾವು ತಿಳಿದೋ ತಿಳಿಯದೆಯೋ ಮಾಡುವಂತಹ ಸಕಲ ಪಾಪಗಳು ನಿವಾರಣೆಯಾಗುವುದರಲ್ಲಿ ಯಾವ ಸಂಶಯವೂ ಬೇಡ. ಇದರಿಂದ ನಿಶ್ಚಯವಾಗಿ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತದೆ. ಇದರಲ್ಲಿ ಮಾಘ ಮಾಸ ಅತ್ಯಂತ ಪುಣ್ಯವಾದದ್ದು. ಚಳಿಯನ್ನು ಕಡೆಗಣಿಸಿ ಮಾಘ ಸ್ನಾನವನ್ನು ಯಾರು ಸೂರ್ಯೋದಯಕ್ಕೆ ಮುಂಚೆಯೇ ನದಿ, ಕೆರೆ, ಕೊಳ, ಬಾವಿಯ ನೀರಿನಲ್ಲೇ ಆದರೂ ಭಗವಂತನ ನಾಮವನ್ನು ಸ್ಮರಿಸುತ್ತಾ ಯಾರು ಸ್ನಾನ ಮಾಡುತ್ತಾರೋ ಮತ್ತು ಯಾರು ಯಥಾನುಕೂಲ ಸತ್ಪಾತ್ರರಿಗೆ ಬಟ್ಟೆ, ವಸ್ತ್ರ, ಧಾನ್ಯಗಳನ್ನು ದಾನ ಮಾಡುವರೋ ಅವರಿಗೆ ಯಜ್ಞಗಳನ್ನು ಆಚರಿಸಿದಂತಹ ಫಲಗಳು ಸಿಗುತ್ತವೆ.
ಜೊತೆಗೆ ಮಾಘ ಮಾಸದಲ್ಲಿ ಯಾರು ಮಾಘಮಾಸ ಮಹಾತ್ಮೆಯ ಶ್ರವಣ ಇಲ್ಲವೇ ಪಠಣವನ್ನು ಮಾಡುತ್ತಾರೋ, ಭಾಗವತ ಪಾರಾಯಣ, ಭಗವಂತನ ಕಥಾ ಶ್ರವಣಗಳನ್ನು ಮಾಡುತ್ತಾರೋ ಅಂತಹವರು ಜಗತ್ಪಾಲಕನಾದ ಶ್ರೀಹರಿಯ ಕೃಪೆಗೆ ಪಾತ್ರರಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದು ಸತ್ಯ. ಆದ್ದರಿಂದ ಯಮಲೋಕದ ಭಯ ಪಡುವ ಅವಶ್ಯಕತೆ ಇಲ್ಲ. ಅದರಲ್ಲೂ ಶ್ರೀಹರಿಯ ಭಕ್ತರಿಗೆ ಮಾಘಸ್ನಾನ, ಮಾಘಮಾಸ ಕಥನದ ಶ್ರವಣವನ್ನು ಮಾಡಿದವರಿಗಂತೂ ಆ ಭಯ ಎಂದಿಗೂ ಇರೋದಿಲ್ಲ. ಯಮಲೋಕದ ಘೋರಾದಿಘೋರ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಇದಕ್ಕಿಂತ ಸುಲಭವಾದ ದೈವದತ್ತವಾದ ಮಾರ್ಗ ಬೇರೊಂದಿಲ್ಲ. ಈ ರೀತಿಯಾಗಿ ಮೃಗಶೃಂಗನ ತಪೋಬಲದಿಂದಲೂ ಶ್ರೀಹರಿಯ ಕೃಪೆಯಿಂದಲೂ ಮಾಘಮಾಸ ಮಹಾತ್ಮೆಯ ಶ್ರವಣದಿಂದಲೂ ಪುನರ್ಜನ್ಮ ಪಡೆದ ಆ ಕನ್ಯೆಯರು ಯಮಲೋಕದ ವರ್ಣನೆಯನ್ನು ನಿರೂಪಿಸಿದರು ಎಂಬಲ್ಲಿಗೆ ಈ ಎಂಟನೇ ಅಧ್ಯಾಯ ಸಂಪೂರ್ಣವಾಯಿತು. ಇತಿ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ಅಷ್ಟಮೋಧ್ಯಾಯ. ಅಧ್ಯಾಯ ಎಂಟರಲ್ಲಿ ಮೃಗಶೃಂಗನ ತಪಸ್ಸು ಮತ್ತು ಶ್ರೀಹರಿಯ ಕೃಪೆಯಿಂದ ಮರುಜನ್ಮವನ್ನು ಪಡೆದಂತಹ ಮೂರು ಜನ ಕನ್ಯೆಯರು ತಾವು ಕಂಡ ಯಮಲೋಕದ ವರ್ಣನೆಯನ್ನು ತಮ್ಮ ಮಾತಾಪಿತೃಗಳಿಗೆ ನಿರೂಪಿಸಿದ್ದಾರೆ. ಹಾಗೆಯೇ ಮಾಘಮಾಸದ ಆಚರಣೆಯಿಂದ, ಮಾಘ ಸ್ನಾನದಿಂದ, ಮಾಘ ಮಾಸದಲ್ಲಿ ಮಾಡುವಂತಹ ದಾನಗಳಿಂದ ಪ್ರತಿಯೊಬ್ಬ ಮನುಷ್ಯನು ನರಕದ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದಾದಂತಹ ಸುಲಭ ಮಾರ್ಗವನ್ನು ಸಹ ತಿಳಿಸಿದ್ದಾರೆ. ಈಗ ಅಧ್ಯಾಯ ಒಂಬತ್ತರ ಪಾರಾಯಣವನ್ನು ಮಾಡೋಣ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ನವಮೋಧ್ಯಾಯ ಪುಷ್ಕರನ ವೃತ್ತಾಂತ. ಈ ರೀತಿಯಾಗಿ ವಸಿಷ್ಠರು ಮೂರು ಜನ ಕನ್ಯೆಯರ ವೃತ್ತಾಂತವನ್ನು ದಿಲೀಪ ಮಹಾರಾಜನಿಗೆ ತಿಳಿಸಿದಾಗ ದಿಲೀಪ ಮಹಾರಾಜನು ತನ್ನ ಮನಸ್ಸಿನಲ್ಲಿ ಉಂಟಾದಂತಹ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾನೆ. ಪೂಜ್ಯರೇ, ಈ ಭೂಲೋಕದಿಂದ ಯಮಲೋಕಕ್ಕೆ ಇರುವಂತಹ ದೂರ ಎಷ್ಟು? ಎಷ್ಟು ಯೋಜನ ಮಾರ್ಗವಿದೆ? ಮರಣ ಹೊಂದಿದ್ದಂತಹ ಆ ಮೂರು ಜನರ ಪ್ರಾಣ ಎಷ್ಟು ಕಾಲಕ್ಕೆ ಯಮಲೋಕಕ್ಕೆ ಹೋಗಿ ಬಂದಿತು? ಈ ರೀತಿಯಾದಂತಹ ಪ್ರಶ್ನೆಗಳನ್ನು ದಿಲೀಪರಾಜ ವಸಿಷ್ಠರಲ್ಲಿ ಕೇಳ್ತಾನೆ. ಆಗ ವಸಿಷ್ಠರು, ಬಹಳ ಒಳ್ಳೆಯ ಪ್ರಶ್ನೆ, ಪ್ರತಿಯೊಬ್ಬರೂ ತಿಳಿಯಲೇಬೇಕಾದಂತಹ ವಿಷಯಗಳಿವು, ಭಕ್ತಿ ಮಾರ್ಗಕ್ಕೆ ಮಿಗಿಲಾದದ್ದು ಬೇರೊಂದಿಲ್ಲ. ಮರಣ ಹೊಂದಿದ್ದ ಮೂರು ಕನ್ಯೆಯರು ಸಹ ಪುಣ್ಯವತಿಯರು. ಅವರು ಒಮ್ಮೆ ಮಾಘ ಮಾಸದಲ್ಲಿ ಮಾಘ ಸ್ನಾನದ ವ್ರತವನ್ನು ಆಚರಿಸಿದ್ದರಿಂದ ಉಂಟಾದಂತಹ ಪುಣ್ಯ ಫಲದಿಂದ ಮತ್ತೆ ಪುನರ್ಜೀವಿಗಳಾಗಿ ಹಿಂತಿರುಗಿದ್ದಾರೆ. ಇದನ್ನು ಒಂದು ಉದಾಹರಣೆಯ ಮೂಲಕ ನಿನಗೆ ಅರ್ಥವಾಗುವಂತೆ ತಿಳಿಸುತ್ತೇನೆ, ಕೇಳು. ಒಂದು ಕಾಲದಲ್ಲಿ ಪುಷ್ಕರನೆಂಬ ಬ್ರಾಹ್ಮಣನು ಆ ಯುವತಿಯರಂತೆಯೇ ಯಮಕಿಂಕರರಿರುವ ಲೋಕಕ್ಕೆ ಹೋಗಿ ಮತ್ತೆ ಭೂಲೋಕಕ್ಕೆ ಮರಳಿದ್ದನು. ಆ ವೃತ್ತಾಂತ ಬಹಳ ವಿಚಿತ್ರವಾದದ್ದು. ಪುಷ್ಕರನು ಅತ್ಯಂತ ಜ್ಞಾನಿಯಾಗಿದ್ದು ಬಹಳ ಒಳ್ಳೆಯ ಸ್ವಭಾವವನ್ನು ಹೊಂದಿದ್ದನು. ಎಲ್ಲ ಜೀವಿಗಳ ಮೇಲೂ ದಯೆ ಉಳ್ಳವನಾಗಿದ್ದು ಪರೋಪಕಾರವೇ ತನ್ನ ಜೀವನದ ಮುಖ್ಯ ಗುರಿಯಾಗಿಸಿಕೊಂಡು ಜೀವಿಸುತ್ತಾ ಇದ್ದನು. ಆತ ಪ್ರತಿ ಮಾಘ ಮಾಸದಲ್ಲೂ ನಿಷ್ಠೆಯಿಂದ ಜಪತಪಾದಿ ಪುಣ್ಯ ಕಾರ್ಯಗಳನ್ನು ಬಿಡದೆ ದೀಕ್ಷಾಬದ್ಧನಾಗಿರ್ತಾನೆ. ಸದಾ ಭಗವಂತನ ನಾಮಸ್ಮರಣೆಗಳನ್ನು ಹಾಡುತ್ತಾ ಕೊಂಡಾಡುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಿದ್ದಂತಹ ಶ್ರೀಹರಿಯ ಪರಮ ಭಕ್ತನಾಗಿದ್ದ.
ಹೀಗಿರುವಾಗ ಒಮ್ಮೆ ಯಮನು ತನ್ನ ಕಿಂಕರರಿಗೆ ಪುಷ್ಕರನ ಪ್ರಾಣವನ್ನು ತೆಗೆದುಕೊಂಡು ಬರುವಂತೆ ಆಜ್ಞಾಪಿಸಿರ್ತಾನೆ. ಯಮನ ಆಜ್ಞೆಯಂತೆಯೇ ಯಮಕಿಂಕರರು ಈ ವಿಪ್ರೋತ್ತಮನ ಪ್ರಾಣವನ್ನು ತೆಗೆದೊಯ್ದು ಯಮನ ಮುಂದೆ ನಿಲ್ಲಿಸಿದರು. ಆ ಸಮಯದಲ್ಲಿ ಯಮ ಚಿತ್ರಗುಪ್ತನೊಂದಿಗೆ ದೀರ್ಘಾಲೋಚನೆಯಲ್ಲಿ ಮಗ್ನನಾಗಿದ್ದ. ಸ್ವಲ್ಪ ಸಮಯದ ನಂತರ ಯಮಕಿಂಕರರು ಕರೆತಂದಿದ್ದಂತಹ ಪುಷ್ಕರನ ಕಡೆ ನೋಡಿದಾಗ ಪುಷ್ಕರನು ಬಹಳ ತೇಜಸ್ಸಿನಿಂದ ಕಂಗೊಳಿಸ್ತಾ ಇರ್ತಾನೆ. ಪುಷ್ಕರನ ಮುಖವನ್ನು ನೋಡುತ್ತಿದ್ದ ಹಾಗೆ ಯಮನಿಗೆ ದಿಗ್ಭ್ರಮೆಯುಂಟಾಗುತ್ತದೆ. ಪುಷ್ಕರನನ್ನು ಕರೆದು ತನ್ನ ಪಕ್ಕದಲ್ಲಿ ಇದ್ದ ಆಸನದ ಮೇಲೆ ಕುಳಿತುಕೊಳ್ಳುವಂತೆ ಆಹ್ವಾನಿಸ್ತಾನೆ. ಯಮ ತನ್ನ ಕಿಂಕರರ ಕಡೆ ನೋಡಿ ಕೋಪದಿಂದ, ಎಲೈ ಕಿಂಕರರೇ, ಪುಷ್ಕರನೆಂಬ ಹೆಸರುಳ್ಳವನು ಆ ಗ್ರಾಮದಲ್ಲಿಯೇ ಮತ್ತೊಬ್ಬ ಪಾಪಿ ಇದ್ದಾನೆ. ಅವನನ್ನು ಕರೆತರಲು ಹೇಳಿದರೆ ಈ ಉತ್ತಮನನ್ನು ಕರೆತಂದಿದ್ದೀರಲ್ಲ ಎಂದು ಹೇಳಿ ಗದರಿದಾಗ ಆ ಮೇಲುಧ್ವನಿಗೆ ಯಮಕಿಂಕರರು ನಡುಗಿ ಹೋದರು. ಯಮರಾಜನು ಪುಷ್ಕರನ ಕಡೆ ನೋಡಿ ನಮಸ್ಕರಿಸುತ್ತಾ ಕ್ಷಮೆಯಾಚಿಸಿ ಭೂಲೋಕಕ್ಕೆ ತೆರಳುವಂತೆ ಹೇಳ್ತಾನೆ. ತನ್ನ ಸಾವನ್ನ ನೆನೆದು ಕ್ಷಣಕಾಲ ಪುಷ್ಕರನಿಗೆ ಗಾಬರಿಯಾಗುತ್ತದೆ. ಆದರೂ ಸಹ ಯಾರಿಗೂ ಹೆದರದೆ ತನ್ನನ್ನು ಇಲ್ಲಿ ಕರೆ ತಂದಿರುವುದಕ್ಕೆ ತನಗೆ ಯಮಲೋಕವನ್ನು ನೋಡಲು ಅನುಮತಿಯನ್ನು ನೀಡಬೇಕಾಗಿ ಯಮನಲ್ಲಿ ಕೇಳ್ತಾನೆ. ಯಮನಿಗೆ ಪುಷ್ಕರನ ಕೋರಿಕೆ ವಿಚಿತ್ರವಾಗಿ ತೋರುತ್ತದೆ. ಆದರೂ ಸಹ ತನ್ನಿಂದಾದ ತಪ್ಪಿಗಾಗಿ ಅನುಮತಿಯನ್ನು ಕೊಡ್ತಾನೆ. ಆಗ ಪುಷ್ಕರ ಸಕಲ ಜೀವಿಗಳು ತಮ್ಮ ಕರ್ಮಕ್ಕೆ ಅನುಸಾರವಾಗಿ ಶಿಕ್ಷೆಯನ್ನು ಅನುಭವಿಸುತ್ತಿರೋದನ್ನು ತನ್ನ ಕಣ್ಣಾರೆ ಕಾಣುತ್ತಾನೆ. ನಂತರ ಅಲ್ಲಿಯ ಭಯಾನಕ ದೃಶ್ಯದಿಂದ ಹೆದರಿ ಅಲ್ಲಿಯೇ ಹರಿನಾಮ ಸ್ಮರಣೆಯನ್ನ ಮಾಡಲು ಪ್ರಾರಂಭಿಸ್ತಾನೆ. ಆತನ ಹರಿನಾಮ ಸ್ಮರಣೆಯಿಂದ ಅದೆಷ್ಟೋ ಪಾಪಿಗಳಿಗೆ ಮೋಕ್ಷ ಸಿಕ್ಕಿತು. ಹೀಗೆ ಪುಷ್ಕರನು ಯಮಲೋಕದ ದೃಶ್ಯವನ್ನ ಕಂಡು ನಂತರ ಭೂಲೋಕಕ್ಕೆ ಹಿಂತಿರುಗಿದನು. ತಾನು ಯಮಲೋಕದಲ್ಲಿ ಕಂಡಂತಹ ದೃಶ್ಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಎಂತಹ ಪಾಪಿಗಳಿಗೂ ನರಕ ಶಿಕ್ಷೆ ಮಾತ್ರ ಆಗಲೇಬಾರದು, ಅದಕ್ಕಿಂತ ಬೇರೆ ಶಿಕ್ಷೆ ಇನ್ಯಾವುದೂ ಇಲ್ಲ ಈ ರೀತಿಯಾಗಿ ತಿಳಿದು ತನ್ನ ಜಪತಪಾದಿಗಳನ್ನು ಹರಿನಾಮ ಸ್ಮರಣೆಯನ್ನು ಮುಂಚೆಗಿಂತಲೂ ಇನ್ನೂ ಹೆಚ್ಚಾಗಿ ಮಾಡತೊಡಗಿದನು. ಹೀಗೆ ಲಕ್ಷ ಕೋಟಿಗೊಬ್ಬ ಪುಣ್ಯಾತ್ಮರು ತಾವು ಮಾಡಿದ ಪುಣ್ಯ ಕಾರ್ಯದಿಂದ ಯಮಲೋಕ ದರ್ಶನವನ್ನು ಪಡೆದು ಹಿಂತಿರುಗಿರುವವರು ಸಹ ಇದ್ದಾರೆ. ಇದು ಸತ್ಯ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ರಾಜ್ಯಭಾರವನ್ನು ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ಪುತ್ರನು ಆಕಸ್ಮಿಕವಾಗಿ ಮರಣವನ್ನು ಹೊಂದಿದನು. ಆ ವಿಷಯವನ್ನು ಕೇಳಿದ ಶ್ರೀರಾಮನು ಆ ಬಾಲಕನಿಗಾಗಿ ಯಮನನ್ನ ಕುರಿತು ಪ್ರಾರ್ಥನೆಯನ್ನು ಮಾಡಿದ್ದರಿಂದ ಆ ಬಾಲಕನಿಗೆ ಮರುಜನ್ಮ ಪ್ರಾಪ್ತಿಯಾಗಿತ್ತು. ಹಾಗೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ತನಗೆ ವಿದ್ಯೆ ಕಲಿಸಿದ ಗುರುಗಳ ಮಗನು ಅಕಾಲ ಮೃತ್ಯುವಿಗೆ ತುತ್ತಾದಾಗ ತನ್ನ ಮಹಿಮೆಯಿಂದ ಆ ಬಾಲಕನನ್ನ ಮತ್ತೆ ಬದುಕಿಸಿದನು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ನವಮೋಧ್ಯಾಯ. ಇವತ್ತಿನ ಅಷ್ಟಮ ಹಾಗೂ ನವಮ ಅಧ್ಯಾಯಗಳು ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.